ಸಮಾಜ ಸೇವಕ ಪತ್ರಕರ್ತ ನವೀನ್ ಕಿಲಾರ್ಲಹಳ್ಳಿಗೆ ಶಾಸಕರಿಂದ ಅಭಿನಂದನೆ. ತುಮಕೂರು: ಯಾವುದೇ ರೀತಿಯ ಪ್ರತಿಫಲ ಅಪೇಕ್ಷೆ ಇಟ್ಟುಕೊಳ್ಳದೆ ಶಾಲಾ-ಕಾಲೇಜಿನ ವಿದ್ಯಾರ್ಥಿಗಳಿಗೆ ಹಾಗೂ ಯುವಕರಿಗೆ ನೈತಿಕ ಮೌಲ್ಯ ಹಾಗೂ ಸ್ಥೈರ್ಯದ ಮೂಲಕ ಸಮಾಜದಲ್ಲಿ ಜಾಗೃತಿ ಮೂಡಿಸುತ್ತಿರುವ ಸಮಾಜ ಸೇವಕ ಹಾಗೂ ಪತ್ರಕರ್ತ ನವೀನ್ ಕಿಲಾರ್ಲಹಳ್ಳಿ ಅವರ ಸೇವೆಯನ್ನು ಗುರುತಿಸಿದ pavagada ಕ್ಷೇತ್ರದ ಶಾಸಕ ಎಚ್.ವಿ venkatesh ಅವರು ಬುಧವಾರ ಅಭಿನಂದನೆ ಸಲ್ಲಿಸಿದರು. ತುಮಕೂರು ಜಿಲ್ಲೆ pavagada ತಾಲೂಕಿನ ಕಿಲಾರ್ಲಹಳ್ಳಿ ಗ್ರಾಮದ ನವೀನ್ ಕಿಲಾರ್ಲಹಳ್ಳಿ ಅವರ ಮನೆಗೆ ತೆರಳಿ ಶಾಸಕ venkatesh ಅವರು ಮೆಚ್ಚುಗೆಯ ಮಾತುಗಳನ್ನಾಡುವ ಮೂಲಕ ಹಾರ, ಶಾಲು ಹಾಕಿ ಹೂಗುಚ್ಛ ನೀಡಿ ತಮ್ಮದೇ ಲೆಟರ್ಹೆಡ್‌ನಲ್ಲಿ ಅಭಿನಂದನಾ ಪತ್ರ ನೀಡಿ ಗೌರವಿಸಿದರು. ಈ ವೇಳೆ ಮಾತನಾಡಿದ ಶಾಸಕ venkatesh ಅವರು, ಯಾವುದೇ ತರಹದ ಪ್ರತಿಫಲ ಅಪೇಕ್ಷೆ ಇಲ್ಲದೆ ತನ್ನದೇ ಸ್ವಂತ ಖರ್ಚಿನಲ್ಲಿ ರಾಜ್ಯದ ವಿವಿಧ ಶಾಲಾ-ಕಾಲೇಜುಗಳಿಗೆ ತೆರಳಿ ವಿದ್ಯಾರ್ಥಿಗಳಿಗೆ ನೈತಿಕ ಮೌಲ್ಯದ ಜೊತೆಗೆ ಪರೀಕ್ಷಾ ಭಯವನ್ನು ತೊಡೆದು ಹಾಕುವ ಮಾತುಗಳನ್ನಾಡುವ ಮೂಲಕ ಪ್ರೇರೇಪಿಸುತ್ತಿದ್ದಾರೆ. ಇದು ನನಗೆ ತುಂಬಾ ಖುಷಿ ತಂದಿದೆ ಎಂದರು. ಜೊತೆಗೆ ಸಮಾಜ ಸೇವಕ ಹಾಗೂ ಪತ್ರಕರ್ತ ನವೀನ್ ಕಿಲಾರ್ಲಹಳ್ಳಿ ಅವರ ಸೇವೆಗೆ ಅನ್ಯರಿಗೆ ಪ್ರೇರಣೆ ನೀಡ್ತಿದೆ. ಅಲ್ಲದೆ ಕಾರ್ಯಕ್ರಮದ ಬಳಿಕ ವಿದ್ಯಾರ್ಥಿಗಳು ತಮ್ಮ ಅನುಭವಗಳನ್ನು ಹೇಳಿಕೊಳ್ಳುತ್ತಿರುವುದನ್ನು ಕಣ್ಣಾರೆ ಕಂಡ ನನಗೆ ತುಂಬಾನೇ ಇಷ್ಟವಾಯಿತು. ಇಂತಹ ಕಾರ್ಯಕ್ರಮ ಮಾಡುತ್ತಿರುವುದು pavagada ತಾಲೂಕಿಗೆ ಹೆಮ್ಮೆ ಅನ್ನಿಸ್ತಿದೆ. ನನ್ನಿಂದ ಯಾವುದೇ ರೀತಿಯ ಸಹಕಾರ ನೀಡಬೇಕೋ ನೀಡ್ತೇನೆ ಎಂದು ಶುಭ ಹಾರೈಸಿದರು.
ನವೀನ್ ಕಿಲಾರ್ಲಹಳ್ಳಿ ಪತ್ರಕರ್ತರು ಈ ಶಾಲಾ ಕಾಲೇಜುಗಳಲ್ಲಿ ಮಕ್ಕಳಿಗೆ ಉತ್ತಮವಾದಂಥ ಸಂದೇಶವನ್ನು ಕೊಡೋದ್ರ ಮುಖಾಂತರ ಗ್ರಾಮೀಣ ಭಾಗದ ಮಕ್ಕಳಿಗೆ ಒಳ್ಳೆಯ ಅರಿವು ಮೂಡಿಸುವ ಕಾರ್ಯಕ್ರಮ ಮಾಡ್ತಿದ್ದಾರೆ. ನವೀನ್ಗೆ ನಮ್ಮ pavagada ತಾಲೂಕಿನ ಜನತೆಯ ಪರವಾಗಿ ಶುಭಾಶಯವನ್ನು. ಅದರಲ್ಲಿ ಕ್ವಾಲಿಟಿ ಇದೆ. ಸಖತ್ತಾಗಿ ಮಾತಾಡ್ದ ಮೊನ್ನೆ ನಿಡಗಲಲ್ಲಿ ನೋಡಿದೆ, ಸೂಪರ್ ನಿರೂಪಣೆ ಮಾಡ್ದ,
ನಿರೂಪಣೆ ಸೂಪರ್.
అది
ಎಕ್ಸಲೆಂಟ್ ಆಗಿತ್ತು. ನನ್ನಿಂದ ಏನು ಹೆಲ್ಪ್ ಬೇಕು ಕೇಳು. ನಿಂದು ಒಂದು ವಿಡಿಯೋ ನೋಡಿದೆ ನಾನು, ಯಾವುದೋ ಸ್ಕೂಲಲ್ಲಿ ಮಾಡಿದ್ಯಾ.
అది చూస్తారా?
ಆ ಮಕ್ಕಳು ನೀನೇ
ನೈತಿಕ ಮೌಲ್ಯ.
భోజనం చేస్తాను, చూస్తాను ఆఫీస్లో.
ಊಟ ಮಾಡ್ಕೊಂಡು ನೋಡಿದೆ, ತುಂಬ. ಆಮೇಲೆ ಆ ಮಕ್ಕಳು ಕೂಡ ಕರೆಕ್ಟಾಗಿ ಹೇಳುದು, ನಿಮ್ಮಿಂದ
ಹ್ಞೂ.
అలా ఏడుకుంటే లేదు ప్రోగ్రామ్ చూస్తుంది.
ಬದಲಾವಣೆ ಆಗಿದ್ದೀವಿ ನಾವು.
ಬದಲಾವಣೆ ಆಗಿದ್ದಾರೆ ಹೆಣ್ಣು ಮಕ್ಕಳಿಗೆ ಎಸ್ಪೆಷಲಿ ಮೋಟಿವೇಶನ್ ಸೂಪರ್, ಸಖತ್ತಾಗಿ ನನಗೂ ಇಷ್ಟ ಆಯ್ತು ಆ ವಿಡಿಯೋ ನೋಡಿ.
మోటివేషన్ స్పీచ్.
ನೀನೇ ತೋರಿಸಿದಲ್ಲ. ಕ್ಲೋಸ್ ನನಗೆ, ಕ್ಲೋಸ್ ಅಂದ್ರೆ ಆ ಮಟ್ಟಕ್ಕೆ ಕ್ಲೋಸ್ చాలా.
ಕಾರ್ಯಕ್ರಮ.
ಆಮೇಲೆ ನಿನಗೆ ಈ ಇಲಾಖೆಯಿಂದ ಏನು ಬೇಕು ಹೇಳು. ನಾನು ನನ್ನ ಕಡೆಯಿಂದ ನಿಮ್ಮ ಶಿಕ್ಷಣ ಇಲಾಖೆಯಿಂದ ಏನಾದರೂ ಬೇಕಾದ್ರೆ ನೇರವಾಗಿ ನೀನು ಮಧು ಬಂಗಾರಪ್ಪ ಕೈಯಲ್ಲಿ ಮಾತಾಡ್ತೀನಿ, ನೀನು ಕರ್ಕೊಂಡೋಗಿ ಮಾತಾಡ್ತೀನಿ, ಮಾಡಬೇಕು.
ಒಂದು ಎರಡೆರಡು ತಿಂಗಳು ಮನೆ ಬಿಟ್ಬಿಟ್ಟ. ಮನೆ ಬಿಟ್ಬಿಟ್ಟು ಈಗ ಅಷ್ಟು ಜಿಲ್ಲೆಗಳಲ್ಲೂ ಕೂಡ ಇದೆ ಅವು. ಈಗ ಅದೇ ಅದರ ಹುಡುಕಿದ್ರೆ ಸಿಗುತ್ತೆ.
ಅಲ್ಲ, ಒಳ್ಳೇದು ಒಳ್ಳೇದು. ಬಟ್ ನೋಡ್ದಪ್ಪ ನೀನು ಸೂಪರ್ ಆಗಿತ್ತು ನನಗೆ. ನಾನು ಅಡ್ವಾನ್ಸ್ ಆಗಿ ವಿಶ್ ಮಾಡಬೇಕಿತ್ತು, ನಂದೇ ಲೇಟ್. ನಾನು 3 ದಿವಸ ಆ ಕಡೆ ಬಂದ್ರೆ ಈ ಕಡೆ.
ನೀನು ಬಿಜಿ ಅಲ್ವಣ್ಣ? ಬಿಜಿ ಇರ್ತೀರ.